ಭಾರತಿ ಏರ್ಟೆಲ್ ನೆಟ್ವರ್ಕ್ ಬಳಸುತ್ತಿರುವ ಗ್ರಾಹಕರಿಗೆ ಗೊತ್ತಿರುತ್ತೆ, ರೀಚಾರ್ಜ್ ಮಾಡೋಕೆ ಹೋದಾಗ ಅಥವಾ ಮೆಸೇಜ್ಗಳ ಮೂಲಕ ಎಐ ತಂತ್ರಜ್ಞಾನವನ್ನು ಬಳಸಿಕೊಳ್ಳುವ ಅವಕಾಶದ ಬಗ್ಗೆ ಒಂದು ಜಾಹೀರಾತು ಇಲ್ಲವೇ ಸಂದೇಶವನ್ನು ನೀವು ನೋಡಿರ್ತೀರ. ಈಗಾಗಲೇ ಕೆಲವರು ಅದನ್ನ ಸಬ್ಸ್ಕ್ರೈಬ್ ಕೂಡ ಮಾಡಿಕೊಂಡು ಬಳಸುತ್ತಲೂ ಇರಬಹುದು. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಸ್ಟಾರ್ಟ್ಅಪ್ ಪರ್ಪ್ಲೆಕ್ಸಿಟಿ ಈಗ ಉಚಿತವಾಗಿ ಬಳಕೆಗೆ ಸಿಗುತ್ತಿದೆ. ಹಾಗೆ ಅದರ ಮೊಬೈಲ್ ಆ್ಯಪ್ ಬಳಕೆಯ ಬಗ್ಗೆಯೂ ಪದೇ ಪದೇ ಜಾಹೀರಾತನ್ನು ನೋಡಿರಬಹುದು. ಜಗತ್ತಿನ ಯಾವುದೇ ವಿಚಾರದ ಬಗ್ಗೆ ಉನ್ನತ ಮೂಲಗಳಿಂದ ಮಾಹಿತಿಯನ್ನು ಹೆಕ್ಕಿ ಸಂಕ್ಷಿಪ್ತವಾಗಿ ಬಳಕೆದಾರರಿಗೆ ಕೊಡೋದೇ ಪರ್ಪ್ಲೆಕ್ಸಿಟಿಯ ವಿಶೇಷತೆ. ಈ ಸ್ಟಾರ್ಟ್ಅಪ್ನ ಸಿಇಒ ಭಾರತೀಯ ಮೂಲದ ಯುವಕ ಅನ್ನೋದು ಮತ್ತೊಂದು ವಿಶೇಷ. ಹಾಗೆ ಅವರು ಈ ಸ್ಟಾರ್ಟ್ಅಪ್ನ ಸಹ ಸಂಸ್ಥಾಪಕ ಕೂಡ. ಅಷ್ಟೇ ಅಲ್ಲ, ಈಗ ಭಾರತದ ಯುವ ಶತಕೋಟ್ಯಾಧಿಪತಿಗಳ ಸಾಲಿನಲ್ಲಿ ಮುಂಚೂಣಿಯಲ್ಲಿದ್ದಾರೆ. ಶತಕೋಟ್ಯಾಧಿಪತಿ ಚೆನ್ನೈನ ಅರವಿಂದ್ ಶ್ರೀನಿವಾಸ್, ಪರ್ಪ್ಲೆಕ್ಸಿಟಿ ರೂಪಿಸಿದ ಎಐ ಜಗತ್ತಿನ ಪ್ರತಿಭೆ. H-1B ವೀಸಾದಲ್ಲಿ ಹೆಚ್ಚು ಭಾರತೀಯರೇ ಬರುತ್ತಿದ್ದಾರೆ. ಅಮೆರಿಕನ್ನರ ಉದ್ಯೋಗ ಕಸಿಯುತ್ತಿದ್ದಾರೆ. ಅದಕ್ಕಾಗಿ ಕಂಪನಿಯು ಒಬ್ಬ ವಿದೇಶಿ ಉದ್ಯೋಗಿಯನ್ನ ಅಮೆರಿಕಕ್ಕೆ ಕರೆಸಿಕೊಳ್ಳೋಕೆ ಸುಮಾರು 88 ಲಕ್ಷ ರೂಪಾಯಿ ಶುಲ್ಕ ಪಾವತಿಸಬೇಕು ಅನ್ನೋ ನಿಯಮವನ್ನ ರೂಪಿಸಲಾಗಿದೆ. ಹಾಗೆ F1 ವೀಸಾದಲ್ಲಿ ಬರುವ ವಿದ್ಯಾರ್ಥಿಗಳಿಗೆ ಸಮಯದ ಮಿತಿ ಹಾಕೋಕೆ ಪ್ಲಾನ್ ಮಾಡಲಾಗ್ತಿದೆ. ಆದರೆ ಭಾರತದಿಂದ ಇಂತಹದ್ದೇ ಮಾರ್ಗದಲ್ಲಿ ಬಂದು ಅಮೆರಿಕ ಮತ್ತು ಇಡೀ ಜಗತ್ತಿಗೆ ಕೊಡುಗೆ ಕೊಟ್ಟಿರುವ ಬಹಳಷ್ಟು ಉದಾಹರಣೆಗಳಿವೆ. Aravind Srinivas ಕೂಡ ಭಾರತದಲ್ಲಿ ಇಂಜಿನಿಯರಿಂಗ್ ಮುಗಿಸಿ ಸಂಶೋಧನೆಗಾಗಿ ಅಮೆರಿಕಕ್ಕೆ ಪ್ರವೇಶ ಮಾಡಿದವರು. ಈಗ ತಂತ್ರಜ್ಞಾನದ ಜಗತ್ತು ಬದಲಾಗುತ್ತಿದೆ. ಅದರಲ್ಲೂ ಭಾರತೀಯರ ಪ್ರತಿಭೆಗಳು ಜಗತ್ತಿನಾದ್ಯಂತ ಹೊಸ ಕ್ರಾಂತಿಗಳನ್ನು ಮಾಡುತ್ತಿದ್ದಾರೆ. ಮೈಕ್ರೋಸಾಫ್ಟ್ನ ಸತ್ಯ ನಾದೆಲ್ಲ, ಗೂಗಲ್ನ ಸುಂದರ್ ಪಿಚೈರವರ ಸಾಲಿಗೆ ಈಗ Aravind Srinivas ಕೂಡ ಸೇರ್ಪಡೆಯಾಗಿದ್ದಾರೆ. ಕೇವಲ 31 ವರ್ಷ ವಯಸ್ಸಿನಲ್ಲಿ ಕೃತಕ ಬುದ್ಧಿ ಸಂಸ್ಥೆಯನ್ನು ಹುಟ್ಟುಹಾಕಿ ಉದ್ಯಮಿ ಮತ್ತು ತಂತ್ರಜ್ಞರಾಗಿ ಬೆಳೆದಿದ್ದಾರೆ ಚೆನ್ನೈ ಮೂಲದ ಅರವಿಂದ್. 2025ರ M3M Hurun India ಶ್ರೀಮಂತರ ಪಟ್ಟಿಯಲ್ಲಿ ಭಾರತದ ಅತ್ಯಂತ ಕಿರಿಯ ಬಿಲಿಯನೇರ್ ಆಗಿ ಹೊರಹೊಮ್ಮಿದ್ದಾರೆ. ಅವರ ಅಂದಾಜು ನಿವ್ವಳ ಮೌಲ್ಯ ₹21,190 ಕೋಟಿ. Perplexity AI startup ಈಗ ಇಡೀ ಜಗತ್ತಿನ ಗಮನ ಸೆಳೆದಿದೆ. ಭಾರತದಲ್ಲೂ ಅದರ ಬಳಕೆ ದಿನದಿಂದ ದಿನಕ್ಕೆ ಹೆಚ್ಚುತ್ತಿದೆ. 1994ರಂದು ಚೆನ್ನೈನಲ್ಲಿ ಹುಟ್ಟಿದ ಅರವಿಂದ್ಗೆ ಚಿಕ್ಕಂದಿನಿಂದಲೂ ವಿಜ್ಞಾನದಲ್ಲಿ ಅಪಾರ ಆಸಕ್ತಿ. ಐಐಟಿ ಮದ್ರಾಸ್ನಲ್ಲಿ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ನಲ್ಲಿ ಪದವಿ ಪಡೆದರು. ಐಐಟಿಯಲ್ಲಿ ವಿದ್ಯಾರ್ಥಿ ಆಗಿದ್ದಾಗಲೇ ರೈನ್ಫೋರ್ಸ್ಮೆಂಟ್ ಲರ್ನಿಂಗ್ ಕುರಿತು ತರಬೇತಿಗಳನ್ನು ತೆಗೆದುಕೊಳ್ಳುತ್ತಿದ್ದರು. ಅನಂತರ ಉನ್ನತ ಶಿಕ್ಷಣ, ಸಂಶೋಧನೆಗಳಿಗಾಗಿ ಅಮೆರಿಕಕ್ಕೆ ಪ್ರಯಾಣ ಮಾಡಿದ ಅರವಿಂದ್ 2021ರಲ್ಲಿ ಕ್ಯಾಲಿಫೋರ್ನಿಯಾ ವಿಶ್ವವಿದ್ಯಾಲಯದಿಂದ ಕಂಪ್ಯೂಟರ್ ಸೈನ್ಸ್ನಲ್ಲಿ ಪಿಎಚ್ಡಿ ಪೂರ್ಣಗೊಳಿಸಿದರು. Computer vision, reinforcement learning, image ಮತ್ತು ವಿಡಿಯೋ ಜನರೇಷನ್ ಅಂತಹ ಹಲವು ಕ್ಷೇತ್ರಗಳಲ್ಲಿ ಅವರ ಸಂಶೋಧನೆಯು ಅಧ್ಯಯನ ವಿಸ್ತರಿಸಿತ್ತು. ಹಾಗೆ ಅರವಿಂದ್ ಎಐಗೆ ಸಂಬಂಧಿಸಿದ ಪ್ರಾಜೆಕ್ಟ್ಗಳಲ್ಲಿ ಓಪನ್ ಎಐ, ಡೀಪ್ ಮೈಂಡ್ ಮತ್ತು ಗೂಗಲ್ನಂತಹ ವಿಶ್ವದ ಪ್ರಮುಖ ಟೆಕ್ ಕಂಪನಿಗಳಲ್ಲಿ ಕೆಲಸ ಮಾಡಿದ್ದರು. ಓಪನ್ ಎಐನಲ್ಲಿ ಸಂಶೋಧನಾ ವಿಜ್ಞಾನಿಯಾಗಿ ಅವರು ಡಾಲ್ ಇ 2 ನಂತಹ ಟೆಕ್ಸ್ಟ್ ಟು ಪಿಕ್ಚರ್ ರೂಪಿಸುವ ಮಾದರಿಗಳ ಅಭಿವೃದ್ಧಿಯಲ್ಲಿ ಪ್ರಮುಖ ಪಾತ್ರ ವಹಿಸಿದರು. 2022ರಲ್ಲಿ ಡೆನಿಸ್ ಅರಾಡ್ಸ್ ಮತ್ತು ಆಂಡಿ ಕ್ವನ್ಮಿಂಗ್ಸಿಸ್ ಜೊತೆಗೆ ಸೇರಿ Aravind Srinivas Perplexity AI ಅನ್ನು ಸ್ಥಾಪಿಸಿದರು. ಇದು GPT-3 ನಂತಹ ಮಾದರಿಗಳನ್ನು ಬಳಸಿಕೊಂಡು ಬಳಕೆದಾರರ ಪ್ರಶ್ನೆಗಳಿಗೆ ವೇಗವಾಗಿ, ನಿಖರವಾಗಿ ಮತ್ತು ವಿಶ್ವಾಸಾರ್ಹ ಮೂಲಗಳಿಂದ ಮಾಹಿತಿಯನ್ನು ಸಂಗ್ರಹಿಸಿ ಉತ್ತರಗಳನ್ನು ಕೊಡುತ್ತಿದೆ. ಕಠಿಣ ಅನಿಸುವ ವಿಷಯಗಳ ಬಗ್ಗೆಯೂ ಸರಳವಾಗಿ ವಿವರಣೆಗಳನ್ನು ಪರ್ಪ್ಲೆಕ್ಸಿಟಿ ಒದಗಿಸುತ್ತಿದೆ. ಉದ್ಯಮಿ ಅಷ್ಟೇ ಅಲ್ಲ, ಹೂಡಿಕೆದಾರ ಕೂಡ. ಭಾರತದಲ್ಲೂ ಪರ್ಪ್ಲೆಕ್ಸಿಟಿ ಕಚೇರಿ ಆರಂಭ. ಅರವಿಂದ್ ಒಬ್ಬ ಎಐ ತಂತ್ರಜ್ಞ, ಸಿಇಒ, ಸ್ಟಾರ್ಟ್ಅಪ್ ಸಂಸ್ಥಾಪಕ, ಉದ್ಯಮಿ ಅಷ್ಟೇ ಅಲ್ಲ, ಹೂಡಿಕೆದಾರ ಕೂಡ. 2023ರಿಂದಲೂ ಅವರು ಪದಗಳನ್ನು ಧ್ವನಿಯ ರೂಪಕ್ಕೆ ತರುತ್ತಿರುವ 11 ಲ್ಯಾಬ್ಸ್ನಲ್ಲಿ ಮತ್ತು ಪದಗಳನ್ನು ಸಂಗೀತವಾಗಿ ರೂಪಿಸುತ್ತಿರುವ ಸುನೋ ರೀತಿಯ ಭರವಸೆಯ ಎಐ ಸ್ಟಾರ್ಟ್ಅಪ್ಗಳಲ್ಲಿ ಹೂಡಿಕೆ ಮಾಡಿದ್ದಾರೆ. ಇನ್ನು ಭಾರತದಲ್ಲಿ ಪರ್ಪ್ಲೆಕ್ಸಿಟಿ ಪ್ರೋ ಸೇವೆಗೆ ಲಕ್ಷಾಂತರ ಬಳಕೆದಾರರು ಸೇರ್ಪಡೆಯಾಗಿದ್ದಾರೆ. ಹಾಗಾಗಿ ಭಾರತದಲ್ಲಿ ಇಂಜಿನಿಯರಿಂಗ್ ತಂಡವನ್ನು ಸ್ಥಾಪಿಸುವ ಬಗ್ಗೆಯೂ ಅವರು ಚಿಂತನೆ ನಡೆಸಿದ್ದು, ಬೆಂಗಳೂರು ಅಥವಾ ಹೈದರಾಬಾದ್ನಲ್ಲಿ ಕಚೇರಿ ತೆರೆಯುವ ಸಾಧ್ಯತೆಗಳಿವೆ. ಭಾರತೀಯರು ಜಾಗತಿಕ ಕಂಪನಿಗಳನ್ನು ನಿರ್ವಹಿಸುವುದು ಮಾತ್ರವಲ್ಲ, ಬದಲಿಗೆ ಅವುಗಳನ್ನು ನಿರ್ಮಿಸಬೇಕು. ನಮ್ಮನ್ನು ಕೇವಲ ಸಿಇಒಗಳಾಗಿ ನೋಡುವ ಬದಲು ಜಾಗತಿಕ ತಂತ್ರಜ್ಞಾನದ ಕಂಪನಿಗಳ ಸ್ಥಾಪಕರಾಗಿ ಜಗತ್ತು ಗುರುತಿಸಬೇಕು ಅಂತ Aravind Srinivas ಎಕನಾಮಿಕ್ಸ್ ಟೈಮ್ಸ್ ಸಂದರ್ಶನದಲ್ಲಿ ಹಂಚಿಕೊಂಡಿದ್ದಾರೆ. ಸಿಲಿಕಾನ್ ವ್ಯಾಲಿಯ ಅತ್ಯಂತ ಗಮನಾರ್ಹ ಮತ್ತು ಎಐ ಸ್ಟಾರ್ಟ್ಅಪ್ಗಳಲ್ಲಿ ಪರ್ಪ್ಲೆಕ್ಸಿಟಿ ಕೂಡ ಒಂದು. ಈಗ ಅದರ ಮೌಲ್ಯವು ಅಂದಾಜು $20 ಬಿಲಿಯನ್ ಆಗಿದೆ. ಇದಕ್ಕೆ ಅಮೆಜಾನ್ನ ಸ್ಥಾಪಕ Jeff Bezos, soft bank vision fund ಮತ್ತು ಎನ್ವಿಡಿಯಾದಂತಹ ಸಂಸ್ಥೆಗಳ ಬೆಂಬಲವಿದೆ. ಒಟ್ಟಿನಲ್ಲಿ ಅರವಿಂದ್ ಅವರ ಈ ಜರ್ನಿಯು ಭಾರತದ ಯುವ ಉದ್ಯಮಿಗಳಿಗೆ ಒಂದು ದೊಡ್ಡ ಸ್ಫೂರ್ತಿಯಾಗಿದೆ. ಉತ್ತಮ ಆಲೋಚನೆ, ಕಠಿಣ ಪರಿಶ್ರಮ ಮತ್ತು ಜಾಗತಿಕ ಮಹತ್ವಾಕಾಂಕ್ಷೆ ಇದ್ದರೆ ಜಗತ್ತಿನಲ್ಲಿ ಯಾವ ಹಂತಕ್ಕೆ ಬೇಕಾದರೂ ತಲುಪಬಹುದು ಅನ್ನೋದಕ್ಕೆ ಅವರು ಸಾಕ್ಷಿಯಾಗಿದ್ದಾರೆ.